ನವೆಂಬರ್ 26 ಏಕಾದಶಿ ಎಷ್ಟೋ ಶಕ್ತಿಯುತವಾದಂತಹ ದಿನ. ಕಾರ್ತೀಕ ಮಾಸದಲ್ಲಿ ಬಹುಳ ಪಕ್ಷದಲ್ಲಿ ಬರುವಂತಹ ಏಕಾದಶಿ ಉತ್ಪನ್ನ ಏಕಾದಶಿ ಎಂದು ಕರೆಯುತ್ತಾರೆ. ನವೆಂಬರ್ 26 ಮಂಗಳವಾರದ ದಿನ ಉತ್ಪನ್ನ ಏಕಾದಶಿ ಬಂದಿದೆ. ಕಾರ್ತೀಕ ಮಾಸದಲ್ಲಿ ಬರುವಂತಹ ಏಕಾದಶಿ ತುಂಬ ಪವಿತ್ರವಾದದ್ದು. ಈ ಏಕಾದಶಿಯ ದಿನ ಮಾಡುವಂತಹ ವಿಷ್ಣು ಪೂಜೆಯಿಂದ ವಿಷ್ಣು ದೇವರ ಸಂಪೂರ್ಣ ಅನುಗ್ರಹ ನಿಮ್ಮ ಕುಟುಂಬದ ಮೇಲೆ ಇರುತ್ತದೆ. ನಿಮ್ಮ ಕುಟುಂಬದಲ್ಲಿ ಎಂತಹ ಕಷ್ಟಗಳು ಇಲ್ಲದೆ ಅಷ್ಟ ಐಶ್ವರ್ಯಗಳಿಂದ ಜೀವಿಸಲಾಗುತ್ತದೆ. ಈ ಪವಿತ್ರವಾದ ಕಾರ್ತಿಕ ಮಾಸದಲ್ಲಿ ಬರುವಂತಹ ಏಕಾದಶಿಯ ದಿನ ವಿಷ್ಣುಮೂರ್ತಿಯನ್ನು ಹೇಗೆ ಪೂಜಿಸಬೇಕು, ಪಾಲಿಸಬೇಕಾದ ನಿಯಮಗಳ ಬಗ್ಗೆ ಇವತ್ತಿನ ಈ ವಿಡಿಯೋದಲ್ಲಿ ತಿಳಿಯೋಣ. ನವೆಂಬರ್ 26 ಉತ್ಪನ್ನ ಏಕಾದಶಿಯ ದಿನ ವಿಷ್ಣು ಸ್ವರೂಪವಾದ ವೆಂಕಟೇಶ್ವರ ಸ್ವಾಮಿಯನ್ನು ಪೂಜಿಸಬೇಕು. ಈ ದಿನ ವೆಂಕಟೇಶ್ವರ ಸ್ವಾಮಿಯನ್ನು ಪೂಜಿಸಿದರೆ ನಿಮ್ಮ ಕಷ್ಟಗಳೆಲ್ಲ ತೀರಿ ಹೋಗಿ ಧನಪ್ರಾಪ್ತಿ ಲಭಿಸುತ್ತದೆ. ಈ ವಿಧವಾಗಿ ಈ ದಿನ ಪೂಜಿಸಿದರೆ ನಿಮ್ಮ ಕಷ್ಟಗಳು ದೂರವಾಗುತ್ತದೆ. ನವೆಂಬರ್ 26 ಏಕಾದಶಿಯ ದಿನ ಸ್ತ್ರೀಯರು ಬೆಳಿಗ್ಗೆನೇ ನಿದ್ರೆಯಿಂದ ಎದ್ದು ತಣ್ಣೀರಿನಿಂದ ಸ್ನಾನ ಮಾಡಿ ಮನೆಯಲ್ಲಿ ಅರಿಶಿಣದ ನೀರನ್ನು ಚೆಲ್ಲಬೇಕು. ನಂತರ ಮನೆಯಲ್ಲಿ ಪೂಜೆಯನ್ನು ಮಾಡಿಕೊಳ್ಳಬೇಕು. ಬ್ರಹ್ಮ ಮುಹೂರ್ತದಲ್ಲಿ ವೆಂಕಟೇಶ್ವರ ಸ್ವಾಮಿಯನ್ನು ಪೂಜಿಸಿದರೆ ಕೋಟಿ ಜನ್ಮಗಳ ಪುಣ್ಯಫಲ ಲಭಿಸುತ್ತದೆ. ಬ್ರಹ್ಮ ಮುಹೂರ್ತದಲ್ಲಿ ಪೂಜೆ ಮಾಡಲು ಸಾಧ್ಯವಾಗದೇ ಇರುವವರು ಬೆಳಿಗ್ಗೆ 9 ಗಂಟೆಯ ಒಳಗೆ ಪೂಜೆ ಪೂರ್ತಿ ಮಾಡಿಕೊಳ್ಳಬೇಕು. ಮೊದಲು ವೆಂಕಟೇಶ್ವರ ಸ್ವಾಮಿಯ ಫೋಟೋಗೆ ಗಂಧವನ್ನು ಇಟ್ಟು ಕುಂಕುಮದ ಬೊಟ್ಟುಗಳನ್ನು ಇಡಬೇಕು. ನಂತರ ಅಲಂಕಾರ ಮಾಡಿಕೊಳ್ಳಬೇಕು. ವೆಂಕಟೇಶ್ವರ ಸ್ವಾಮಿಗೆ ಇಷ್ಟವಾದವುಗಳಲ್ಲಿ ತುಳಸಿ ಕೂಡ ಒಂದು. ಹಾಗಾಗಿ ತುಳಸಿ ಮಾಲೆಯನ್ನು ಸಮರ್ಪಿಸಬೇಕು. ಈ ವಿಧವಾಗಿ ಅಲಂಕರಿಸಿ ನಂತರ ಒಂದು ರಾಗಿ ಚಂಬಿನಲ್ಲಿ ನೀರು ಹಾಕಿ ದೇವರ ಕೋಣೆಯಲ್ಲಿ ಇಟ್ಟುಕೊಂಡು ಪೂಜೆ ಮಾಡಬೇಕು. ಪೂಜೆ ಪ್ರಾರಂಭಿಸುವ ಮೊದಲು ಮೊದಲನೆಯದಾಗಿ ಗಣಪತಿಯನ್ನು ಪೂಜಿಸಬೇಕು. ಅದಕ್ಕಾಗಿ ಅರಿಶಿಣದಲ್ಲಿ ಗಣಪತಿಯನ್ನು ತಯಾರು ಮಾಡಿ ವೆಂಕಟೇಶ್ವರ ಸ್ವಾಮಿಯ ಫೋಟೋದ ಮುಂದೆ ಅರಿಶಿಣದ ಗಣಪತಿಯನ್ನು ಪ್ರತಿಷ್ಠಾಪನೆ ಮಾಡಿಕೊಳ್ಳಬೇಕು. ನಂತರ ಗಣಪತಿಗೆ ಅರಿಶಿಣ ಕುಂಕುಮವನ್ನು ಇಟ್ಟು ನಮಸ್ಕಾರ ಮಾಡಿಕೊಳ್ಳಬೇಕು. ವೆಂಕಟೇಶ್ವರ ಸ್ವಾಮಿಯ ಪೂಜೆಯಲ್ಲಿ ಹಿಟ್ಟಿನ ದೀಪಗಳಿಗೆ ಬಹಳ ಪ್ರಾಮುಖ್ಯತೆ ಇರುತ್ತದೆ. ಹಾಗಾಗಿ ಈ ಏಕಾದಶಿಯ ದಿನ ಹಿಟ್ಟಿನ ದೀಪಗಳನ್ನು ಬೆಳಗಿಸಿದರೆ ತುಂಬ ಒಳ್ಳೆಯದು. ಅಕ್ಕಿ ಹಿಟ್ಟಿನಲ್ಲಿ ಸ್ವಲ್ಪ ಹಾಲು ಹಾಕಿ ಅದನ್ನು ಮಿಶ್ರಣವನ್ನಾಗಿ ಮಾಡಿ 3 ದೀಪಗಳನ್ನು ತಯಾರು ಮಾಡಬೇಕು. ಈ ಹಿಟ್ಟಿನ ದೀಪಗಳಿಗೆ ಕುಂಕುಮ ಬೊಟ್ಟು ಇಟ್ಟು ಹಸುವಿನ ತುಪ್ಪ ಅಥವಾ ಎಳ್ಳಿನ ಎಣ್ಣೆ ಆಗಲಿ ಹಾಕಿ ಒಂದೊಂದು ದೀಪದಲ್ಲಿ 5 ಬತ್ತಿಗಳನ್ನು ಹಾಕಿ ವೆಂಕಟೇಶ್ವರ ಸ್ವಾಮಿಯ ಫೋಟೋದ ಮುಂದೆ ದೀಪಾರಾಧನೆ ಮಾಡಬೇಕು. ಹೀಗೆ ದೀಪಾರಾಧನೆ ಮಾಡಿದ ನಂತರ ನಮಸ್ಕಾರ ಮಾಡಿಕೊಳ್ಳಿ. ಈ ಏಕಾದಶಿಯ ದಿನ ಗುಲಾಬಿ ಹೂಗಳಿಂದ ಪೂಜಿಸಿದರೆ ಹಣದ ಕಷ್ಟಗಳೆಲ್ಲ ತೀರಿ ಹೋಗುತ್ತದೆ.
ಗೋವಿಂದ ನಾಮವನ್ನು ಹೇಳುತ್ತಾ ಮನೆಯಲ್ಲಿ ಪೂಜೆ ಮಾಡಿ. ಓಂ ಗೋವಿಂದಾಯ ನಮಃ ಅನ್ನುವಂತಹ ಮಂತ್ರವನ್ನು ಹೇಳುತ್ತಾ ಪೂಜೆ ಮಾಡಿ. ಕೊನೆಯದಾಗಿ ವೆಂಕಟೇಶ್ವರ ಸ್ವಾಮಿಗೆ ಆರತಿ ಕೊಟ್ಟು ಧೂಪ ಹಾಕಿ 3 ಪ್ರದಕ್ಷಿಣೆಯನ್ನು ಹಾಕಿ ನಿಮ್ಮ ಕೋರಿಕೆಗಳನ್ನು ಹೇಳುತ್ತಾ ನಮಸ್ಕಾರ ಮಾಡಿ ಮುಗಿಸಬೇಕು.
ಧನ್ಯವಾದ ಸ್ನೇಹಿತರೆ. ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದಲ್ಲಿ ಮತ್ತಷ್ಟು ಇಂತಹ ಉಪಯುಕ್ತ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಹಾಗೆ ವಿಡಿಯೋಗೊಂದು ಲೈಕ್ ಮಾಡಿ. ಜೊತೆಗೆ ಮತ್ತಷ್ಟು ಇಂತಹ ಉಪಯುಕ್ತ ಮಾಹಿತಿಗಾಗಿ ಫೇಸ್ಬುಕ್ನಲ್ಲಿ ನಮ್ಮ ಪೇಜನ್ನು ಫಾಲೋ ಮಾಡೋದನ್ನು ಮರಿಬೇಡಿ. So thanks for watching our videos.